ಸೇವಾ ಟ್ರಸ್ಟ್, ಈ ಟ್ರಸ್ಟ್ನವರು ಬರ್ಕೊಟ್ಟಿದ್ದಾರೆ. ಏನಂತ ಬರ್ಕೊಟ್ಟಿದ್ದಾರೆ ಅಂದ್ರೆ, ಕೆರೆಗೋಡು ಗ್ರಾಮದ ರಂಗದಲ್ಲಿ ಧ್ವಜಸ್ತಂಭ ನಿರ್ಮಿಸಲು ನಾವುಗಳು ಅನುಮತಿ ಕೋರಿದ್ದು ಸರಿಯಷ್ಟೇ. ಸದರಿ ಧ್ವಜಸ್ತಂಭ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ನಿಮ್ಮ ನಿಬಂಧನೆಗಳಿಗೆ ಒಪ್ಪಿಕೊಂಡಿದ್ದು, ಯಾವುದೇ ಲೋಪದೋಷ, ಅಹಿತಕರ ಘಟನೆ ಸಂಭವಿಸಿದಂತೆ ಹಾಗೂ ಯಾವುದೇ ರೀತಿ ಲೋಪದೋಷವಾದಲ್ಲಿ ನಾವು ಜವಾಬ್ದಾರಿಯಾಗಿರುತ್ತೇವೆ ಎಂದು ಈ ಮೂಲಕ ಒಪ್ಪಿ ಸಹಿ ಮಾಡಿರುತ್ತೇವೆ. ಈ ಧ್ವಜಸ್ತಂಭದಲ್ಲಿ ರಾಷ್ಟ್ರಧ್ವಜ ಮತ್ತು ಕನ್ನಡ ಧ್ವಜವನ್ನು ಬಿಟ್ಟು ಬೇರೆ ಯಾವುದೇ ರಾಜಕೀಯ ಅಥವಾ ಧರ್ಮದ ಬಾವುಟವನ್ನು ಹಾರಿಸುವುದಿಲ್ಲ. ವಂದನೆಗಳೊಂದಿಗೆ ಆ ಟ್ರಸ್ಟಿನ ಸದಸ್ಯರು ರುಜು ಮಾಡಿ ಕೊಟ್ಟಿದ್ದಾರೆ. ಇದನ್ನ ಕೊಟ್ಟು ಈ ರೀತಿ ಜ್ಞಾಪನ ಪತ್ರ ಬರ್ಕೊಟ್ಟು ಅವರು ಹೋಗಿ ಆ ಮತ್ತೆ ಭಗವದ್ಧ್ವಜನವನ್ನ ಆರಿಸಿದ್ದಾರೆ ಅಂದಾಗ ಅದು ಸರ್ಕಾರಿ ಸಾರ್ವಜನಿಕವಾದಂಥ ಜಾಗ ಅನ್ನೋದನ್ನ ಮನಗಂಡು ಅವರು ಪೊಲೀಸ್ನವರು ಬೇರೆಯವರು ಕೂಡ ಕೇಳಿದ್ದಾರೆ, ನಮಗೆ ನಮಗೂ ನಮ್ಮ ಬಾವುಟ ಹಾರಿಸ್ತೀವಿ ಕೊಡಿ ಅಂತ, ಪರ್ಮಿಷನ್ ಕೊಡಿ ಅಂತ ಕೇಳಿದ್ದಾರೆ ಅಂತೇಳಿ ಇದು ಗೊಂದಲ ಆಗುತ್ತೆ ಊರಲ್ಲಿ ಬೇಡ ಅಂತೇಳಿ ಅವರು ಅದನ್ನ ತೆಗೆದಿದ್ದಾರೆ. ತೆಗೆದು ಏನ್ ಮಾಡಿದ್ದಾರೆ, ರಾಷ್ಟ್ರಧ್ವಜ ಆರಿಸಿದ್ದಾರೆ. ಅವ್ರೇನಾದ್ರೂ ತಪ್ಪು ಬೇರೆ ಇನ್ನೊಂದೇನಾದ್ರೂ ಈ ಧರ್ಮದ ತೆಗೆದು ಇನ್ನೊಂದು ಧರ್ಮದ ಆರಿಸಿದ್ರೆ ನಾನು ಒಪ್ಕೊಳ್ತೀನಿ, ಆದ್ರೆ ರಾಷ್ಟ್ರಧ್ವಜ ಆರಿಸಿದ್ದಾರೆ. ರಾಷ್ಟ್ರಧ್ವಜನೂ ಆರಿಸಿದ ತಪ್ಪು ಅಂತ ಹೇಳ್ಕೊಂಡ್ರೆ ನಾವು ಏನ್ ಹೇಳಕ್ ಬರುತ್ತೆ? ಅದಕ್ಕಾಗಿ ಅವರು ಲಾಠಿ ಚಾರ್ಜ್ ಮಾಡಿದ್ದಾರೆ, ಅವರೆಲ್ಲ ಬಂದು ಗಲಾಟೆ ಮಾಡಿದ್ರು ಅಂತೇಳಿ ಅವ್ರನ್ನ ನೀವು ಹೋಗಿ ಅಂತ ಹೇಳುವಾಗ ಲಾಠಿ ಚಾರ್ಜ್ ಮಾಡಿದ್ದಾರೆ. ಅದಾದ್ಮೇಲೆ ಇವತ್ತು ಕೂಡ ಇವತ್ತು ಕೆರಗೋಡಿಂದ ಮಂಡ್ಯದವರೆಗೆ ಅವರು ಪಾದಯಾತ್ರೆ ಮಾಡಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರುಗಳು ಹೋಗಿ, ಮಾನ್ಯ ಕುಮಾರಸ್ವಾಮಿ ಅವರು ಹೋಗಿ ಅಲ್ಲಿ ಅದನ್ನ ಮತ್ತೆ ತಿರ್ಗಾ ಅದನ್ನೇ ಇಶ್ಯೂನ ಇಟ್ಕೊಂಡು ಡಿ ಸಿ ಆಫೀಸ್ಗೆ ಮುತ್ತಿಗೆ ಹಾಕಕ್ ಹೋಗಿ ಅಲ್ಲಿ ಅವ್ರಿಗೆ ಮನವಿ ಕೊಡಕ್ ಹೋಗಿ ಎಲ್ಲ ಗಲಾಟೆ ಮಾಡ್ಕೊಂಡು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಅಲ್ಲಿ ಲಾಠಿ ಚಾರ್ಜ್ ಮಾಡಿದ್ದಾರೆ
ಕುಮಾರಸ್ವಾಮಿ ಅವರು ಸರ್, ಕುಮಾರಸ್ವಾಮಿ ಅವರು ಆ ದಾಖಲೆನೇ ನಕಲಿ ಅಂತ ಹೇಳ್ತಿದ್ದಾರೆ, ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ.
ನೋಡಿ. ಅದೇನು ಅದಕ್ಕೆ ನಾನು ಹೇಳಿದ್ದು, ಹೌದೌದು, ನಾವು ಇದನ್ನ ಸೃಷ್ಟಿ ಮಾಡಕ್ ಆಗೋದಿಲ್ಲ. ಯಾಕೆಂದ್ರೆ ಇದು ಜುಡಿಷಿಯಲ್ ಪೇಪರ್. ಜಿಲ್ಲಾಧಿಕಾರಿಗಳು ಕಾನೂನು ರಕ್ಷಣೆ ಮಾಡುವಂತ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ. ಅವ್ರದ್ದೇನ್ ತಪ್ಪಿದೆ?
ಸರ್ಕಾರ ಇನ್ಚಾರ್ಜ್ ಕ್ಷಮೆ ಕೇಳಬೇಕು ಅಂತ ಹೇಳಿ
ಯಾರಿಗೆ ಕೇಳ್ಬೇಕು? ಯಾತಕ್ಕೆ ಕೇಳ್ಬೇಕು ಕ್ಷಮೆಯನ್ನು ಹೇಳಪ್ಪ?
ಕುಮಾರಸ್ವಾಮಿ ಅವರು siddaramaiah ಅವರು ತಪ್ಪಾಗಿದೆ ಅಂತ.
ಯಾತಕ್ಕೆ ಕೇಳ್ಬೇಕು ಕ್ಷಮೆಯನ್ನ? ನೀವು ನೀವು ತಪ್ಪು ಮಾಡಿರೋದಕ್ಕೆ ನಾವು ಕ್ಷಮೆ ಕೇಳ್ಬೇಕಾ? ಅವ್ರು ಕೇಳ್ಬೇಕು ಕ್ಷಮೆಯನ್ನು. ಯಾರು ರಾಷ್ಟ್ರಧ್ವಜ ಹಾರಿಸೋದಕ್ಕೆ ಅವಕಾಶ ಮಾಡದೆ ಪರ್ಮಿಷನ್ ಅನ್ನ ವೈಲೇಟ್ ಮಾಡಿ, ಮುಚ್ಚಳಿಕೆಯನ್ನ ವೈಲೇಟ್ ಮಾಡಿ ಮಾಡಿದ್ದಾರೆ, ಅವರು ಕ್ಷಮೆ ಕೇಳಬೇಕು, ನಾವಲ್ಲ.
ಅಲ್ಲ, ಮತ್ತೆ ಹನುಮ ಹನುಮ ಧ್ವಜ ಹಾರಾಟ
ಗೊತ್ತಿಲ್ಲಪ್ಪ ಏನಾಗಿದೆ ಅದಕ್ಕೆ. ನನಗೆ ಒಂದೇ ಒಂದು ಹೇಳ್ತೀನಿ, ಇದು ಚುನಾವಣೆ, ಪಾರ್ಲಿಮೆಂಟಿನ ಚುನಾವಣೆ ಬರ್ತಾ ಇದೆ, ರಾಜಕೀಯ ಕಾರಣಕ್ಕಾಗಿ ಇಂಥದ್ದೆಲ್ಲ ನಡೀತಾ ಇದೆ. ಇದನ್ನ ಅವರು ಹೆಚ್ಚು ಹೆಚ್ಚು ಪ್ರಚೋದನೆಯನ್ನ ಮಾಡ್ತಿದ್ದಾರೆ ಅಂತ ಹೇಳಿ ನಾನು ಹೇಳ್ಬೇಕಾಗತ್ತೆ. ಅಷ್ಟು ಬಿಟ್ರೆ ಬೇರೆ ಏನಿಲ್ಲ.
ಶೋ ಮಾಡಿ.
ಇದನ್ನ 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 ಸೃಷ್ಟಿ ಮಾಡಕ್ಕಾಗತ್ತೆ ಹೇಳಿ ನಂಬರ್ ನೋಡ್ಕೊಳ್ಳಿ ಅದ್ರಾಗೆ,
ಜೂಮ್ ತಗೊಳ್ಳ, ಜೂಮ್ ಮಾಡು.
ಅದ್ರಲ್ಲಿ ನಂಬರು ಮತ್ತೊಂದೆಲ್ಲ ಇರುತ್ತಲ್ವಾ, ಇದನ್ನ ಸೃಷ್ಟಿ ಮಾಡಕ್ಕಾಗತ್ತಾ ಯಾರಾದ್ರೂ?
ಸರ್, BJP ಅವ್ರಿಗೆ
ಆಮೇಲೆ ಜೊತೆಗೆ ಪರ್ಮಿಷನ್ ಕೊಟ್ಟಿದ್ದಾರಲ್ಲ, ಅವ್ರು ಏನಂತ ಕೊಟ್ಟಿದ್ದಾರೆ? ಪರ್ಮಿಷನ್ ಕೊಟ್ಟಿರೋರು ಯಾರು? ಪಂಚಾಯಿತಿಯವರು. ಅವರು ಏನಂತ ಕೊಟ್ಟಿದ್ದಾರೆ ಅದನ್ನು ಓದ್ಬಿಡ್ತೀನಿ. ಹದಿನೆಂಟು ಒಂದು ಇಪ್ಪತ್ನಾಲ್ಕರಲ್ಲಿ ಕೆರೆಗೋಡು ಗ್ರಾಮ ಪಂಚಾಯಿತಿಯ ಕಾರ್ಯಾಲಯ, ಕೆರೆಗೋಡು, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಇವರು ಅನುಮತಿ ಪತ್ರ ಕೊಟ್ಟಿದ್ದಾರೆ. ಈ ಅನುಮತಿ ಪತ್ರದಲ್ಲಿ ಏನ್ ಹೇಳ್ತಾರೆ? ಷರತ್ತು ಹಾಕಿದ್ದಾರೆ, ಧ್ವಜಸ್ತಂಭದಲ್ಲಿ ರಾಷ್ಟ್ರಧ್ವಜ ಹಾಗೂ ಕರ್ನಾಟಕದ ಕನ್ನಡ ಬಾವುಟವನ್ನು ಮಾತ್ರ ಹಾರಿಸುವುದಕ್ಕೆ ಅವಕಾಶವಿದ್ದು, ಬೇರೆ ಯಾವುದೇ ಧಾರ್ಮಿಕ ರಾಜಕೀಯ ಪಕ್ಷದ ಬಾವುಟವನ್ನ ಹಾರಿಸುವಂತಿಲ್ಲ ಅಂತ ಹೇಳಿ ಇವರು ಕೊಟ್ಟಿದ್ದಾರೆ. ಸೀಲಿದೆ, ಈ ಸೀಲು ಡೂಪ್ಲಿಕೇಟಾ? ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಕೆರೆಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಕೆರೆಗೋಡು ಗ್ರಾಮ ಪಂಚಾಯಿತಿ ಇಬ್ಬರು ರುಜು ಹಾಕಿದ್ದಾರೆ. ಇದನ್ನ ಷರತ್ತು ಹಾಕಿ ಕೊಟ್ಟಿದ್ದಾರೆ. ಪ್ರೊಸೀಡಿಂಗ್ಸ್ ಕೂಡ ಮಾಡಿದ್ದಾರೆ ಪಂಚಾಯಿತಿಯಲ್ಲಿ, ಈ ಪ್ರೊಸೀಡಿಂಗ್ಸ್ ಕೂಡ ಮಾಡಿದ್ದಾರೆ, ಇದನ್ನು ಡೂಪ್ಲಿಕೇಟಾ? ಈ ರೀತಿ ಸುಮ್ಮನೆ ಜನಗಳಿಗೆ ತಪ್ಪು ದಾರಿಗೆ ಹೇಳಿತಕ್ಕಂಥ ಹೇಳಿಕೆಗಳನ್ನ ಮುಖ್ಯಮಂತ್ರಿಗಳಾಗಿದ್ದಂಥ ಅವರು ಕುಮಾರಸ್ವಾಮಿ ಅವರಾಗ್ಲಿ ಅಥವಾ ಬೇರೆ ಯಾರೇ ಹಿರಿಯ ಮುಖಂಡರುಗಳು ಇಂಥ ತಪ್ಪು ಹೇಳಿಕೆಗಳನ್ನ ಕೊಡಬಾರದು ಅಂತೇಳಿ ನಾನು ಅವ್ರ ಹತ್ರ ವಿನಂತಿ ಮಾಡ್ತೀನಿ.
ತಾವು ಭೇಟಿ ಕೊಡ್ತೀರಾ ಸರ್? ತಾವು ಭೇಟಿ ಕೊಡ್ತೀರಾ ಆ ಸ್ಥಳಕ್ಕೆ ಅಂತ?
ಅಗತ್ಯ ಬಿದ್ದರೆ ಭೇಟಿ ಕೊಡ್ತೇನೆ, ಇಲ್ಲದ್ರೆ ಸುಮ್ಮನೆ ಸುಮ್ಮನೆ ಯಾಕೆ ಹೋಗ್ಬೇಕು? ನಮ್ಮ ಇಲಾಖೆಯವರು, ಪೊಲೀಸ್ನವರು, ಅವರಿಗೆ ಪೊಲೀಸ್ನವ್ರಿಗೆ ಹೊಡೆಯೋಕೆ ಹೋದ್ರೆ ಏನ್ ಮಾಡ್ತಾರೆ ಹೇಳಿ?
ಅಲ್ಲ, ಶಾಂತಿ ಶಾಂತಿ ಕದಡುವ ಪ್ರಯತ್ನ ನಡೀತಾ ಇದೆ ಅಂತ ಹೇಳ್ತೀರಾ ತಾವೇನು?
ಅದೇ ಅದನ್ನ ನಾವು ಪೊಲೀಸ್ ಹ್ಯಾಂಡಲ್ ಮಾಡ್ತಾರೆ. ಅವ್ರಿಗೆ ಕಾನೂನಿಗೆ ಕಾನೂನನ್ನು ರಕ್ಷಣೆ ಮಾಡೋದಕ್ಕೆ ಅವ್ರಿಗೆ ಅಧಿಕಾರ ಕೊಟ್ಟಿದೆ ಸರ್ಕಾರ, ಅವ್ರು ಮಾಡ್ತಾರೆ.
ಸರ್, BJP ಅವರಿಗೆ ರಾಷ್ಟ್ರಧ್ವಜಕ್ಕಿಂತ ಭಗವದ್ ಧ್ವಜ ಹೆಚ್ಚಾಯ್ತು ಹಾಗಾದ್ರೆ.
ಹಂಗೆ ಕಾಣಿಸುತ್ತೆ. ಇದನ್ನ ಇದನ್ನ ನೋಡಿದ್ರೆ ಅವರಿಗೆ ರಾಷ್ಟ್ರಧ್ವಜಕ್ಕಿನ್ನ ಹೆಚ್ಚಾಗಿ ಅವರಿಗೆ ಅವರ ಭಗವದ್ಧ್ವಜ ಧ್ವಜದ್ದೇನೆ ಹೆಚ್ಚು ಅಂತ ಕಾಣಿಸುತ್ತೆ. ಮತ್ತಿನ್ನೇನು ಹೇಳಲಿಕ್ಕೆ ಬರೋದಿಲ್ಲ ನನಗೆ.
ಭಾಗವತ್ ಧ್ವಜ ಅವ್ರಿಗಷ್ಟೇ ಸೀಮಿತನ ಸರ್?
ಅಲ್ಲ, ಭಗವದ್ಧ್ವಜ ಯಾರಿಗೆ ಸೀಮಿತನೋ ಏನೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ನಡೆದಂತ ಘಟನೆ ರಾಷ್ಟ್ರಧ್ವಜ ಹಾಕಿ ಕನ್ನಡ ಧ್ವಜ ಹಾಕಿ ಅಂತೇಳಿ ಅನುಮತಿಯನ್ನ ಕೊಟ್ಟಿದ್ದಾಗ್ಯೂ ಕೂಡ ಅವರು ಅದನ್ನ ವಯಲೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಏನು ಏನ್ ಮಾಡಬೇಕು? ಬೇರೆಯವರು ಕೇಳ್ತಾರೆ, ಕೇಳಿದ್ದಾರೆ ನಮಗೆ ಪರ್ಮಿಷನ್ ಕೊಡಿ ನಾವು ಧ್ವಜ ಹಾಕ್ತೀವಿ ಅಂತೇಳಿ.
ಅಲ್ಲ ಸರ್, ಈಗ ವೈಲೇಟ್ ಮಾಡ್ತಾರೆ.
ಮೇಲೆ ಏನಾದ್ರು ಕ್ರಮ ಆಗುತ್ತೆ?
ಈಗಾಗಲೇ ಕೇಸ್ ತಗೊಂಡಿದ್ದಾರಲ್ಲ, ಈಗ ಎಫ್ I R ಆಗಿದೆ, ಕೇಸ್ ತಗೊಂಡಿದ್ದಾರೆ, ತನಿಖೆ ಮಾಡ್ತಾರೆ.
ಈ ಘಟನೆಗೆ ಸಂಪೂರ್ಣವಾಗಿ
ಅಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ಮತ್ತೆ ಯಾರು ಪ್ರಚೋದನೆ ಮಾಡಿದ್ದಾರೆ ಅವ್ರ ಮೇಲೂ ಕ್ರಮ ತಗೊಳ್ತಾರೆ.
ಘಟನೆಗೆ ಸಂಪೂರ್ಣವಾಗಿ ಜಿಲ್ಲಾಧಿಕಾರಿ, ಮಂಡ್ಯ ಜಿಲ್ಲಾಧಿಕಾರಿ ಕಾರಣ. ಅವ್ರನ್ನ ಅಮಾನತು ಮಾಡೋರು ಹೋರಾಟ ಮುಂದುವರಿಕೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಯಾತಕ್ಕೆ ಮಾಡ್ತಾರೆ ಜಿಲ್ಲಾಧಿಕಾರಿ?